रुपए से बेच रहे हो? ಕನ್ನಡ ಆತ ಬರುತ್ತಾ ಕನ್ನಡ?
ಯಾವೂರು?
ಹಳ್ಳಿ ಮರ.
ಹಾಂ.
ಅರಳಿ ಮರನ? ಯಾವ ಊರಂದ್ರೆ ಅರಳಿ ಮರನ?
ಮತ್ತು ಹಿಂದಿ ಅಷ್ಟು ಚೆನ್ನಾಗಿ ಮಾತಾಡ್ತೀಯಾ?
ಹಳ್ಳಿ ಮರ. ಹಾಂ.
ಹಿಂದಿ ಅಷ್ಟು ಚೆನ್ನಾಗಿ ಮಾತಾಡ್ತೀಯಾ?
ಹಿಂದಿ ಎಷ್ಟು ಚೆನ್ನಾಗಿ ಮಾತಾಡ್ತೀಯ? ಎಲ್ಲಿಂದ ಬಂದಿರೋದು? ಹಿಂದಿನ ಮಾತಾಡೋದು ಮನೇಲಿ? ಅಮ್ಮ ಎಲ್ಲಿ?
ತೆಲುಗು.
ಅಮ್ಮ ಎಲ್ಲಿ?
ಅಮ್ಮ ರ್ಯಾಪರ್ಗೆ ಹೋಗಿದ್ದಾರೆ.
ಹಾ?
ರ್ಯಾಪರ್ಗೆ.
ಅಮ್ಮ
ರ್ಯಾಪರ್ಗೆ ಹೋಗಿದ್ದಾರೆ.
ವ್ಯಾಪಾರಕ್ಕೆ ಹೋಗಿದಾರಾ?
ವ್ಯಾಪಾರ.
ಏನ್ ಮಾಡ್ತೀರಾ? ಏನ್ ವ್ಯಾಪಾರ ಅವರು?
ಭಾಳ ಜಿಂಕೆ 10 ರೂಪಾಯಿ.
ಓ, ಬಾಳೆ ಜುಮ್ಕಿ ಎಲ್ಲ ಮಾಡ್ತಾರಲ್ಲ ಅಲ್ಲಿ. ಮತ್ತೆ ಸಂಜೆ ಬಂದು
ನೀನು ಯಾಕೆ ಸ್ಕೂಲ್ಗೆ ಹೋಗಿಲ್ಲ?
ಸ್ಕೂಲ್ಗೆ ಹೋಗಿ ಬಂದೆ ಅಣ್ಣ.
ಸ್ಕೂಲ್ಗೆ ಹೋಗಿ ಪೆನ್ ಯಾಕೆ ಮಾರ್ತಿದ್ಯಾ?
ಬಂದೆ.
ಯಾವ ಸ್ಕೂಲು?
ಅಕ್ಕ ಬನ್ನಿ ಮಟ್ಟ ಗೌರ್ಮೆಂಟ್.
ಬನ್ಮೆಂಟ್ ಗೌರ್ಮೆಂಟ್ ಸ್ಕೂಲು. ಯಾವ ಕ್ಲಾಸ್ ನೀನು? ಹಾಂ, ಯಾವ ಕ್ಲಾಸ್?
ಗೌರ್ಮೆಂಟ್. 3.
ಮೂರನೇ ಕ್ಲಾಸ್ ನೀನು? ಹೌದಾ? ಮಧ್ಯಾಹ್ನ ಏನು ಊಟ ಮಾಡ್ತೀರಿ? ಓ, ಸ್ಕೂಲಲ್ಲೇ ಊಟ ಕೊಡ್ತಾರಲ್ವಾ?
ಅನ್ನ ಸಾರು.
ಸ್ಕೂಲಲ್ಲೇ ಊಟ ಕೊಡ್ತಾರಲ್ವಾ? ಏನು ಹೆಸರು ನಿಂದು? ಹಾಂ, ಕೇಳಿಸ್ತಾನೆ ಇಲ್ಲ ನನಗೆ.
ಶಂಕರ್.
ಶಂಕರ್. ನಮ್ಮಪ್ಪನ ಹೆಸರು ಶಂಕರ್.
ಪೆನ್ ಯಾಕೆ ಮಾರ್ತಿದ್ಯಾ ನೀನು? ಹಾಂ.
ಯಾಕೆ ಪೆನ್ ಮಾರೋದು?
ಶಂಕರ್ ತಗೊಳ್ಳಿ.
ಹಾಂ.
ಸೈಕಲ್ ತಗೋಬೇಕಾ? ಗೌರ್ಮೆಂಟ್ ಸ್ಕೂಲಲ್ಲಿ ಸೈಕಲ್ ಕೊಡ್ತಾರಲ್ವಾ? ಕೊಡಲ್ವಾ?
ಸೈಕಲ್ ತಗೊಳ್ಳೋದಲ್ಲ, ನೀ ಏನಂದೆ? ಊಟ ಮಾಡಬೇಕು ಅಂದೆ ನೀನು, ಹೌದ್ ತಾನೆ?
ಹಾಯ್.
ಹೇಳಿದ್ವಿ.
ಹೇಳಿದ್ದೀರಾ?
ಹೇಳಿದ್ವಿ. ಊಟ ಮಾಡಬೇಕು ಅಂದೆ ತಾನೆ ನೀನು?
ಒಂದು ಬಿಸ್ಲೇರಿ ಬಾಟ್ಲು ಕೊಡಿ, ಫಸ್ಟು ಬಾಟ್ಲು, ವಾಟರ್ ಬಾಟ್ಲು.
ಅಲ್ಲಿ ವ್ಯಾಪಾರ ತಪ್ಪೋಗುತ್ತಲ್ಲ ಅಂತ ನೋಡ್ತಾ ಇದ್ದೆ ನಾನು.
ಹೌದಾ? ವ್ಯಾಪಾರ ತಪ್ಪೈತದೆ ಅಂತ ನೋಡ್ತಿದ್ಯಾ?
ನಮ್ಮ ಅಕ್ಕ ಬರ್ತಾಳೆ.
ನಿಮ್ಮ ಅಕ್ಕ?
ಅಕ್ಕ ಬರ್ತಾರಾ?
ಸರಿ, ಪೆನ್ ಯಾಕೆ ಮಾರಾಟ ಮಾಡ್ತಿದ್ಯಾ ನೀನು?
ಆ
ಪೆನ್ ಯಾಕೆ ಮಾರಾಟ ಮಾಡ್ತಿದ್ಯಾ ನೀನು?
ಸೈಕಲ್ ತಗೊಳಕಣ.
ಸೈಕಲ್ ತಗೊಳ್ಳುವೆ, ಆದರೆ ಪೆನ್ನನ್ನು ಮಾರ್ಬಿಟ್ಟು ಯಾಕೆ ಸೈಕಲ್ ತಗೋಬೇಕು? ನಿಮ್ಮ ಮನೇಲಿ ಕೇಳಿದ್ರೆ ಕೊಡಲ್ವಾ ದುಡ್ಡು?
ದುಡ್ಡು.
ಪೆನ್ ಮಾರೋದು
ನಮ್ಮಮ್ಮ ಒಂದು ವಾರ ಇರ್ತಾರೆ. ಒಂದು ವಾರ ಹೋಯ್ತಾರೆ, ರಾಪರ್ ಹೋಯ್ತಾರೆ, ಬರ್ತಾರೆ.
ವಾರ ಇದ್ದು
ಎಷ್ಟು ಪೆನ್ನು?
ಊಟ ಮಾಡು.
ಪೆನ್ ಎಷ್ಟು?
ಒಂದು ಪಕ್ಕ.
10 ರೂಪಾಯಾ?
ಯಾರು ಕೊಡ್ತಾರೆ ನಿಂಗೆ ಪೆನ್ನು?
ನಾವೇ ತಗೊಂಬರ್ತೀವಿ.
ಎಲ್ಲಿ ತಗೊಬತ್ತೀರಾ?
ಬಾಟ.
ಬಾಟಾ. ಎಷ್ಟು ದುಡ್ಡು ಇಟ್ಟಿದ್ಯಾ ಈಗ?
100 ರೂಪಾಯಿ ಮಾಡಿದ್ವಿ.
100 ರೂಪಾಯಿ ಇಟ್ಟಿದ್ಯಾ? ಹಾಂ, ಅಷ್ಟೇ? ಎಷ್ಟು?